ಪ್ರಿಯ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ನಮಸ್ಕಾರ ಮತ್ತು ಸಮೃದ್ಧಿ ಬ್ಲಾಗ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ಮನೆಮದ್ದು ಏನಂದ್ರೆ, ನಿಮ್ಮ ಸ್ಕಿನ್ ಬ್ರೈಟ್ ಆಗೋಗೋಸ್ಕರ, ಆಮೇಲೆ ಕಪ್ಪು ಕಲೆಗಳನ್ನು ಹೋಗಲಾಡೋಗೋಸ್ಕರ ಒಂದು ನಾನು ಫೇಸ್ ಪ್ಯಾಕನ್ನು ಹೇಳ್ತೀನಿ. ಇದಕ್ಕೆ ಏನೇನು ಹಾಕಬೇಕಪ್ಪ ಏನು ಅಂತ ನಾನು ಹೇಳ್ತೀನಿ. ಇದನ್ನು ನೀವು ವಾರದಲ್ಲಿ ಒಂದು 2 ಸರಿ ಆದರೂ ನೀವು ಅಪ್ಲೈ ಮಾಡ್ಕೊಂಡು ನೋಡಿ, ಹಚ್ಕೊಂಡು ಒಂದು ಅರ್ಧ ಗಂಟೆ ಆದರೂ ಮಿನಿಮಮ್ ಬಿಟ್ಟು ನೀವು ಮುಖ ತೊಳ್ಕೊಂಡ್ರೆ ನಿಮಗೆ ಇಮಿಡಿಯೇಟ್ಲಿ ಅದರ ರಿಸಲ್ಟ್ ಗೊತ್ತಾಗ್ತದೆ. ಆಮೇಲೆ ಸ್ಕಿನ್ನಲ್ಲಿ ಕಪ್ಪು ಕಲೆಗಳಿರ್ಬೋದು, ಟ್ಯಾನ್ ಆಗಿರ್ತದೆ, ಅದೆಲ್ಲನೂ ಸಹ ಕಡಿಮೆ ಆಗ್ತಾ ಹೋಗ್ತದೆ. ಇದಕ್ಕೆ ಬೇಕಾಗಿರೋ ಪದಾರ್ಥ ಮತ್ತು ಮಾಡೋ ವಿಧಾನ ಹೇಳ್ತೀನಿ. ಆದರೆ ಅದಕ್ಕಿಂತ ಮುಂಚೆ ಹೊಸಬ್ರು ಯಾರಾದರೂ ನನ್ನ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಪಕ್ಕದಲ್ಲಿರೋ ಬೆಲ್ ಐಕಾನನ್ನು ಮರೆಯದೆ ಪ್ರೆಸ್ ಮಾಡಿ. ಇವಾಗ ಏನಪ್ಪ ಅಂದರೆ, ಒಂದು ಕಪ್ ತೆಗೆದುಕೊಳ್ಳಿ, ಅದರಲ್ಲಿ 1 ಟೀ ಸ್ಪೂನಷ್ಟು ಕಾಫಿ ಪೌಡರ್, ಬ್ರೂ ಆಗಿರ್ಬೋದು, ನೆಸ್ಕೆಫೆ ಆಗಿರ್ಬೋದು, ಈ ಥರ ಫಿಲ್ಟರ್ ಕಾಫಿ ಪೌಡರ್ನ 1 ಟೀ ಸ್ಪೂನಷ್ಟು ಹಾಕ್ಕೊಳ್ಳಿ. ಆಮೇಲೆ 1 ಟೀ ಸ್ಪೂನಷ್ಟು ಮಿಲ್ಕ್ ಪೌಡರ್ನ ಹಾಕ್ಕೊಳ್ಳಿ. ಇವೆರಡನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಂಬಿಡಿ. ಮಿಕ್ಸ್ ಮಾಡ್ಕೊಂಡು ಆದಮೇಲೆ ಇದಕ್ಕೆ 1 ಟೀ ಸ್ಪೂನಷ್ಟು ಗ್ಲೀಸ್ರಿನ್ನು, 1 ಟೀ ಸ್ಪೂನಷ್ಟು ಅಲೋವೆರಾ ಜೆಲ್ಲು, ಆಮೇಲೆ 1 ವಿಟಮಿನ್ ಇ ಟ್ಯಾಬ್ಲೆಟ್, ಇವೆಲ್ಲನ ಹಾಕ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡಿಕೊಂಡು ಅದಕ್ಕೆ ಎಷ್ಟು ಹದ ಬೇಕೋ ಅಷ್ಟನ್ನು ರಾ ಮಿಲ್ಕನ್ನು ಮಿಕ್ಸ್ ಮಾಡೋಣ. ಅಂದರೆ ಹಸಿ ಹಾಲನ್ನು, ಹಸಿ ಹಾಲಿದ್ರೆ ಒಳ್ಳೆಯದು. ಅದಕ್ಕೆ ಎಷ್ಟು ಫೇಸ್ ಪ್ಯಾಕಿಗೆ ಎಷ್ಟು ಹದ ಬೇಕಾಗ್ತದೋ ಅಷ್ಟು ರಾ ಮಿಲ್ಕನ್ನು ಮಿಕ್ಸ್ ಮಾಡಿಬಿಡಿ. ಹಾಕಿ ನೀಟಾಗಿ ಕಲಿಸ್ಕೊಂಬಿಡಿ. ಕಲಿಸ್ಕೊಂಡಾದಮೇಲೆ ಫಸ್ಟು ಮುಖಾನ ಫಸ್ಟ್ ತೊಳ್ಕೊಂಬಿಟ್ಟು ಆದಮೇಲೆ ಇದನ್ನು ಫೇಸ್ ಪ್ಯಾಕನ್ನು ಅಪ್ಲೈ ಮಾಡ್ಕೊಂಬಿಡಿ. ಅಪ್ಲೈ ಮಾಡ್ಕೊಂಡು ಆದಮೇಲೆ ಒಂದು ಅರ್ಧ ಗಂಟೆ ಆದರೂ ಮಿನಿಮಮ್ ಬಿಡಿ. ಬಿಟ್ಟಾದಮೇಲೆ ನೀವು ಮುಖ ತೊಳ್ಕೊಬೋದು. ಇದನ್ನು ವಾರದಲ್ಲಿ ಒಂದು 2 ಸರಿ ಹಚ್ಕೊಂಡ್ಬಿಟ್ಟು ನೋಡಿ, ನಿಮ್ಮ ಸ್ಕಿನ್ನಲ್ಲಿ ಎಷ್ಟು ಚೇಂಜಸ್ ಅನ್ನಿಸ್ತದೆ ನಿಮಗೆ ಗೊತ್ತಿಲ್ಲ. ಎಷ್ಟು ಬೆಸ್ಟ್ ಒಂಥರ ಗೋಲ್ಡನ್ ಫೇಶಿಯಲ್ ಪ್ಯಾಕ್ ಥರನೇ ಇದು ಕೆಲಸ ಮಾಡ್ತದೆ, ಅಷ್ಟು ಚೆನ್ನಾಗಿದೆ. ಇದನ್ನು ಯೂಸ್ ಮಾಡಿ ನೋಡಿ. ಅಥವಾ ನೀವೆಲ್ಲ ನಾವು ಮದುವೆ ಪಾರ್ಟಿ ಅಥವಾ ಪಾರ್ಟಿಗೆ ಹೋಗ್ಬೇಕಂದ್ರೆ, ಎಲ್ಲೇನೋ ಹೋಗ್ಬೇಕಂದ್ರೆ ಇಮಿಡಿಯೇಟ್ಲಿನೇ ಇದನ್ನು ನೀವು ಹಚ್ಕೊಂಡು ಒಂದು ಅರ್ಧ ಗಂಟೆ ಬಿಟ್ಟು ನಿಮ್ಮ ಮುಖ ತೊಳ್ಕೊಂಡು ಹೋದರೆ ಸಾಕು, ನಿಮ್ಮ ಸ್ಕಿನ್ನಲ್ಲಿ ಎಷ್ಟು ಗ್ಲೋ ಕಾಣ್ತದೆ, ಬ್ರೈಟ್ ಕಾಣ್ತದೆ. ಆಮೇಲೆ ಇದನ್ನೇ ವಾರದಲ್ಲಿ 2 ಸರಿ 3 ಸರಿ, 2 ಸರಿ ಅಂತೂ ಮಿನಿಮಮ್ ಯೂಸ್ ಮಾಡ್ತಾ ಬಂದರೆ ನಿಮ್ಮ ಸ್ಕಿನ್ನಲ್ಲಿ ಕಪ್ಪು ಕಲೆಗಳು ಇರ್ತಾವಲ್ಲ, ಆಮೇಲೆ ಕಪ್ಪದ ಟ್ಯಾನ್ ಆಗಿರ್ತದಲ್ಲ, ಅದು ಸಹ ಹೊರಟೋಗ್ತದೆ. ಇದೇ ಥರ ಮತ್ತು ಉಪಯುಕ್ತ ಮಾಹಿತಿಯನ್ನು ಮತ್ತು ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀನಿ. ನನ್ನ ವಿಡಿಯೋ ಇಷ್ಟವಾದರೆ ಮರೆಯದೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಈ ವಿಡಿಯೋದೊಂದಿಗೆ ಮುಕ್ತಾಯ ಮಾಡ್ತಾ ನಿಮಗೆಲ್ಲರಿಗೂ ನನ್ನ ಧನ್ಯವಾದಗಳು.